Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನು ಸೂಪರ್ ಡೂಪರಾಗಿ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಬಂದಿದ್ದೀನಿ. ಮುಖ ತೊಳೆದೇ ವಾಕಿಂಗ್ ಬಂದಿದ್ದೀನಿ ಫ್ರೆಂಡ್ಸ್. ಮುಖ ತೊಳ್ಕೊಂಡು ಬಂದರೆ ಚಳಿ ಜಾಸ್ತಿ ಅಂತ ಅಂದ್ಬಿಟ್ಟು ಇದು ವಾಕಿಂಗ್ ಬಂದಂಗೆಲ್ಲ ಫ್ರೆಂಡ್ಸ್, ರಕ್ತದಾನ ಮಾಡೋಕ್ಕೆ ಬಂದಂಗೆ. ರಕ್ತದಾನ ಮಹಾದಾನ ಅಂತ ಹೇಳ್ತಾರಲ್ಲ, ಅದಕ್ಕೆ ಸೊಳ್ಳೆಗೆ ರಕ್ತದಾನ ಮಾಡೋಕ್ಕೆ ಬಂದಂಗೆ ಈ ಏರಿಯಾದಲ್ಲಿ ವಾಕಿಂಗ್ ಮಾಡಿದ್ರೆ ಅಂತೂ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಇವತ್ತು ನಮ್ಮದು ಪೂಜೆ ಗೀಜೆ ಏನಿಲ್ಲ, ಎಲ್ಲ ಕ್ಲೀನಿಂಗೇ ಫ್ರೆಂಡ್ಸ್. ಮೂರು ದಿನ ನೀರಿಲ್ಲ ಅಂದರೆ ನೀರಿಗೆ ಬರ್ಗೆಟ್ಕೊಬಿಟ್ಟಿದ್ದೀನಿ. ನೀರು ಅಮೃತ ನೋಡ್ದಂಗೆ ಆಗ್ತೈತೆ, ನಿಜವಾಗ್ಲೂ ಅಮೃತನೇ. ಅದಕ್ಕೆ ಇವತ್ತೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೋಬೇಕು. ಟಿಫನಿಂದ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಟೈಮ್ ಆಗಿಬಿಟ್ಟೈತೆ, ಅದಕ್ಕೆ ಶಿವಾಗೆ ಮುದ್ದೆ ಸಾರೇ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನಮಗೆ ಹೆವಿ ಕೆಲಸ ಇದ್ದಾಗ ನಾವು ಬೆಳಗ್ಗೆ ಬೆಳಗ್ಗೆ ಮುದ್ದೆ ಸಾರು ಮಾಡಿ ತಿಂದ್ಬಿಟ್ಟೆ ಕೆಲಸ ಸ್ಟಾರ್ಟ್ ಮಾಡಬೇಕು. ರೈಸು, ಈ ಟಿಫನು ಇವೆಲ್ಲ ತಿಂದ್ಬಿಟ್ಟು ನಮಗೆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ಬೆಳಗಿನ ಮುಂಜಾನೆಯೊಂದಿಗೆ ನಮ್ಮ ದಿನಾನ ಸ್ಟಾರ್ಟ್ ಮಾಡೋಣ. ಆದರೆ ಟಾಮು ಇಲ್ಲ ಸ್ಟಾರ್ಟ್ ಮಾಡೋಕ್ಕೆ, ಅವ್ನು ಶಿವ ಜೊತೆ ವಾಕಿಂಗ್ ಹೋಗೋವನು ಇವತ್ತು. ವಾಕಿಂಗ್ ಬರೋ ಜೊತೆಗೆ ಸೌದೆಗಳನ್ನೂ ಹಾಯ್ಕೊಂಡು ಹೋಗ್ಬೇಕು. ಅಪ್ಪ ಸದೇ ಎರಡು ದಿನದಿಂದ ಮಳೆ ನಿಂತೈತೆ, ಆರಾಮಾಗಿ ಖುಷಿ ಆಯಿತು, ಸಮಾಧಾನ ಆಯಿತು.
ನಾನು ಫ್ರೆಶ್ ಆಗೋವರೆಗೂ ಮನೆ ಬಾಗಿಲು ಸಹ ಗುಡಿಸಲ್ಲ, ಮುಖ ಕೈಕಾಲು ತೊಳೆದೆ ಪರ್ಕೆನೂ ಮುಟ್ಟಬಾರ್ದು ಅನ್ನೋಷ್ಟು ಸಂಪ್ರದಾಯಸ್ಥ ಫ್ರೆಂಡ್ಸ್ ನಾನು. ಅದಕ್ಕೆ ಫ್ರೆಶ್ ಆಗ್ತೀನಿ. ಇಲ್ಲಾಂದರೆ ಕೆಲವೊಂದು ಟೈಮು ಸ್ನಾನ ಮಾಡೋದಿದ್ರೆ ಬೆಳಗ್ಗೆನೇ ಮಾಡ್ಕೊಳ್ತೀನಿ. ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಮಾತ್ರ ನಾನು ನೀರು ಮನೆನ ಯೂಸ್ ಮಾಡ್ಕೋತೀನಿ. ಅದಾದಮೇಲೆ ಪಕ್ಕದ ಮನೆಯವರವರೆಲ್ಲ ಫ್ರೆಂಡ್ಸ್ ಅವ್ರು ಬಳಸ್ಕೊಳ್ತಾರೆ. ಇಬ್ರಿಗೂ ಎರಡು ಫ್ಯಾಮಿಲಿಗೂ ಒಂದೇ ನೀರು ಮನೆ ಇರೋದು. ಹಂಗಾಗಿ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ನಾನು ಈ ಕಡೆ ಬರಲ್ಲ, ಬೆಳಗ್ಗೆ ಫ್ರೆಶ್ ಆಗ್ಬಿಟ್ಟು ಹೋಗ್ಬಿಟ್ರೆ. ಫಸ್ಟು ಶಿವಾಗೆ ಕಾಫಿ ಮಾಡಿಕೊಟ್ಟೆ. ಟಾಮು ನನಗೆ ಕಾಫಿ ಟೀ ಅಂದ, ನಿನ್ಗೆ ಅಡುಗೆನೇ ಮಾಡ್ತೀನಿ ಇರೋ ಅಂದ್ಬಿಟ್ಟು ಹೋದೆ. ಹೆಸ್ರು ಕಾಳು ಕಡಲೆಕಾಳು ಎರಡೂ ನೆನೆಸಿದೆ ಫ್ರೆಂಡ್ಸ್. ಮಸಾಲೆ ಮಾಡಿ ತುಂಬ ದಿನ ಆಯ್ತಲ್ಲ ಅದಕ್ಕೆ ಅಂದ್ಬಿಟ್ಟು ನಿನ್ನೆ ಕುಕ್ಕರಲ್ಲಿ ಕೇಕ್ ಮಾಡಿಬಿಟ್ಟು ಹಾಳು ಮಾಡಿಟ್ಟಿದ್ನಲ್ಲ, ಅದಕ್ಕೆ ಪಾತ್ರೆನಲ್ಲೇ ಬೇಕಾಗ್ತೆ ಕಾಳುಗಳನ್ನ ಬೇಯ್ತಾ ಇರಲಿ, ಅಷ್ಟರಲ್ಲಿ ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದ್ರ ಜೊತೆಗೆ ಬದನೆಕಾಯಿ ಆಲೂಗಡ್ಡೆನೂ ಹಾಕ್ಕೊಂಡೆ. ಒಂದೇ ಒಂದು ಬೀನ್ಸ್ ಇತ್ತು, ಅದನ್ನು ಹಾಕ್ಬಿಟ್ಟು ಬೇಯ್ಸಕ್ಕೆ ಹಾಕ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೊಂಡೆ. ಹುರ್ಗಡ್ಲೆ, ಧನಿಯಾ, ಚಕ್ಕೆ ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಈ ಮಸಾಲೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಳಗೆ ಏನಪ್ಪ ಅಂದರೆ ಅದು ಕಸೂರಿ ಮೆಥಿ ಫ್ರೆಂಡ್ಸ್, ಏನು ಕಸ ಅಲ್ಲ. ಆಮೇಲೆ ಚಕ್ಕೆ ಲವಂಗ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಸಾಲೆ ಸಾರುಗಳು ತುಂಬ ಅಪರೂಪ ನಾನು ಮಾಡೋದು, ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್ ಈ ಥರ ಆಗಾಗ ಮಾಡ್ಕೊಂಡು ತಿಂದರೆ. ಆಮೇಲೆ ಇದೆಲ್ಲ ಒಗ್ಗರಣೆ ಆಗಿದ ತಕ್ಷಣ ಟೊಮೊಟೊ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಇತ್ತೀಚೆಗೆ ಧನಿಯಾ ಪುಡಿ ಬಳಸ್ತಾ ಇಲ್ಲ ಫ್ರೆಂಡ್ಸ್ ನಾನು. ಧನಿಯಾ ಬೀಜ ಹಾಕಿ ಮಸಾಲೆ ಮಾಡೋದ್ರಿಂದ ಅದು ಸಖತ್ ಟೇಸ್ಟ್ ಕೊಡ್ತೈತೆ ನನಗೆ, ಒಂಥರ ನಾಟಿ ಸ್ಟೈಲ್ ಥರ. ಅದಕ್ಕೆ ನಾನು ಧನಿಯಾ ಬೀಜನೇ ಬಳಸ್ತಾ ಇದ್ದೀನಿ, ಧನಿಯಾ ಪುಡಿ ತರೋದೇ ಬಿಟ್ಬಿಟ್ಟು. ಜೊತೆಗೆ ಹುರ್ಗಡ್ಲೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತೆ. ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡೆ. ಖಾರಕ್ಕೂ ಅಷ್ಟೇ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ, ಖಾರದ ಪುಡಿನೇ ಬಳಸ್ತಾ ಇಲ್ಲ. ಹೋಗ್ಬೇಕು ಆದಷ್ಟು ಬೇಗ ಮಿಲ್ ಕಡೆ. ಇವೆಲ್ಲನೂ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡ್ರೆ ಇದಕ್ಕಿನ್ನ ಎಕ್ಸ್ಟ್ರಾ ಮಸಾಲೆಗಳು ಏನು ಹಾಕ್ಕೊಳ್ಳಲ್ಲ, ಗರಂ ಮಸಾಲ ಅದು ಇದು ಏನು ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್. ಮಸಾಲೆ ಸಾರು ಅಂದ್ರೇ ಸ್ವಲ್ಪ ಗ್ಯಾಸ್ಟ್ರಿಕ್ ಐಟಮು, ತೆಂಗಿನಕಾಯಿ ಎಲ್ಲ ಹಾಕೋದ್ರಿಂದ. ಹಂಗಾಗಿ ಇಲ್ಲ ಸ್ವಲ್ಪ ಪ್ಲೈನಾಗೆ ಮಾಡ್ಕೋತೀನಿ. ಲಾಸ್ಟಲ್ಲಿ ತೆಂಗಿನಕಾಯಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ, ಇದೇನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಇದನ್ನು ಒಂದು ಸ್ವಲ್ಪ ಕೊತ್ತಂಬರಿ ಬಾಡಿದ್ರೆ ಸಾಕು. ಇಷ್ಟೇ ಫ್ರೆಂಡ್ಸ್ ಈ ಮಸಾಲೆನ ರುಬ್ಬಿಟ್ಕೊಳ್ಳೋದು. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ಗೆ ಒಗ್ಗರಣೆ ಮಾಡಿ ಬೇಯಿಸ್ಕೊಬಿಡೋಣ ಅಂದ್ಬಿಟ್ಟು ಸಾಸಿವೆ ಕರಿಬೇವು ಹಾಕ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ.
ಬೇಯಿಸಿರೋ ಕಾಳು ತರಕಾರಿನೂ ಹಾಕ್ಕೊಂಡೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಕಾಳೆಲ್ಲ ರಾತ್ರಿನೇ ನೆನೆಸಿರ್ತೀವಲ್ಲ ಹಂಗಾಗಿ. ಹೆಸರು ಕಾಳು ಯಾಕೆ ಹಾಕೊಂಡಿದ್ದೀನಿ ಅಂದರೆ ಟೇಸ್ಟ್ ಚೆನ್ನಾಗಿರ್ತೈತೆ ಫ್ರೆಂಡ್ಸ್ ಮಸಾಲೆ ಸಾರುಗಳಲ್ಲಿ, ಅದಕ್ಕೆ ಎರಡು ಮಿಕ್ಸ್ ಹಾಕೊಂಡೆ. ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆ. ತರಕಾರಿ ಕಾಳು ಬೇಯ್ಬೇಕಾದ್ರೆ ಉಪ್ಪು ಹಾಕೊಂಡಿಲ್ಲ ಫ್ರೆಂಡ್ಸ್, ಪಾತ್ರೆಯಲ್ಲಿ ಬೇಯ್ಬೇಕಾದ್ರೆ ತರಕಾರಿಗೆ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯಲ್ಲ ಕಾಳಿಗೆ, ಹಂಗಾಗಿ ಕುಕ್ಕರಲ್ಲಿ ಮಾತ್ರ ಉಪ್ಪು ಹಾಕೊಂಡು ಬೇಯಿಸ್ಕೊತೀನಿ. ಪಾತ್ರೆಯಲ್ಲಿ ಬೇಯಿಸಿದ್ರೆ ಹಿಂಗೆ ಲಾಸ್ಟಲ್ಲಿ ಹಾಕೊಳ್ತೀನಿ ಮಸಾಲೆ ಕಲಿಸಿದಾಗ. ಇದು ಬೇಯ್ಬೇಕಾದ್ರೆ ಒಂದು ಸ್ಮೆಲ್ ಬರ್ತೈತೆ, ಚಿಕನ್ ಸಾರೆ ಫ್ರೆಂಡ್ಸ್, ಆ ಥರ ಸ್ಮೆಲ್ ಬರ್ತೈತೆ. ಮುದ್ದೆನೂ ಮಾಡ್ಕೊಂಡೆ. ಮುದ್ದೆ ತಿಂದು ಎರಡು ದಿನ ಆಗ್ಬಿಟ್ಟಿತ್ತು, ಮೊದಲು ಮುದ್ದೆ ತಿನ್ನಬೇಕು ಅಂದ್ಬಿಟ್ಟು. ಈ ಸಾಂಬಾರಿಗೆ ಅನ್ನ, ದೋಸೆ, ಚಪಾತಿ, ಮುದ್ದೆ ಎಲ್ಲನೂ ಸೂಪರ್ ಡೂಪರಾಗಿ ಮ್ಯಾಚ್ ಆಗ್ತೈತೆ.
ಮುದ್ದೆ ತಿಂತೀಯಾ? ಮುದ್ದೆ ಅಭ್ಯಾಸ ಮಾಡ್ಕೊ, ಮುದ್ದೆ ಕೊಡ್ತೀನಿ. ಹೆಂಗಿದ್ರು ಸಾಂಬಾರ್ಗಳು ತಿಂತಾ ಇದೆಯಲ್ಲ ಈಗ, ಮುದ್ದೆ ತಿನ್ನಪ್ಪ. ಹ್ಞೂ, ನಾಮ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸುತ್ತಾಡಿದ್ದಾಯ್ತಾ? ಶಿವ ಊಟ ಮಾಡಿಲ್ಲ ಫ್ರೆಂಡ್ಸ್, ಕಾಫಿ ಕುಡಿತಲ್ಲ, ಹಂಗಾಗಿ ಆಮೇಲೆ ಬರ್ತೀನಿ ಒಂದು ಹತ್ತು ಗಂಟೆಗೆ ಅಂದ್ಬಿಟ್ಟು ಹೋಯ್ತು. ಓಕೆ ಫ್ರೆಂಡ್ಸ್, ಈಗ ನಮ್ಮ ದೋಸೆ ಹಿಟ್ಟು ರುಬ್ಬುವ ವಿಧಾನ ನೋಡುವ ಫ್ರೆಂಡ್ಸ್. ನೆನ್ನೆ ತಂಗ್ಳನೇ ಇತ್ತು, ಅದನ್ನೊಂಚೂರು ಎತ್ತಿಕ್ಕಿದ್ದೆ, ಅಕ್ಕಿ ನೆನೆಸಿದ್ದೆ, ಕಾಳುಗಳು ಅದು ಇದು. ಅವಲಕ್ಕಿ ಹಾಕಲ್ಲ ಫ್ರೆಂಡ್ಸ್, ಹಂಗೆ ರುಬ್ತೀನಿ ಅವಲಕ್ಕಿ. ಅದು ನನ್ನ ತಲೆ ಕೆಟ್ಟಂಗೆ ಫ್ರೆಂಡ್ಸ್, ಯಾವಾಗಾರ ಬೇಕಾ ಅನ್ನಿಸ್ದಾಗ ಹಾಕಿ ರುಬ್ಬೋಣ ಅನ್ನಿಸ್ದಾಗ ರುಬ್ತೀನಿ, ಇಲ್ಲಾಂದರೆ ಇಲ್ಲ. ಹಾಗಾಗಿ ಹಂಗೆ ಅನ್ನದಲ್ಲೇ ರುಬ್ಬಿಟ್ಟು ನೆಕ್ಸ್ಟ್ ಬಟ್ಟೆ ಒಗ್ಯಕ್ಕೆ ಬರೋಣ. ಹಾಯ್ ಚೋಟಾ ಭೀಮ್, ಬಾ ಒಳಗೆ. ಅವ್ನು ಟಾಮು ರೂಮ್ಗೆ ಫಿಕ್ಸ್ ಆಗ್ಬಿಟ್ಟವ್ರೆ, ರಾತ್ರಿ ಹೊತ್ತು ಟಾಮು ಜೊತೆ ಮಲ್ಕೋತಾನೆ ಫ್ರೆಂಡ್ಸ್. ಬ್ಲ್ಯಾಕಿ ಆಯ್ತು, ಇನ್ಮೇಲೆ ಚೋಟು ಅಂತ ಕರಿತೀನಿ.
ಅದು ನಮ್ದಲ್ಲ ಫ್ರೆಂಡ್ಸ್, ಪಕ್ಕದ ಮನೆಯವ್ರದ್ದು. ಬೆಳಗ್ಗೆ ಅವ್ರು ಕೆಲ್ಸಕ್ಕೆ ಹೋಗ್ಬಿಡ್ತಾರಲ್ಲ, ಹಂಗಾಗಿ ಸಂಜೆವರೆಗೂ ಇಲ್ಲೇ ಇರ್ತಾನೆ ಆಟ ಆಡ್ಕೊಂಡು. ಬಿಸ್ಕೆಟ್ ಬಿಸ್ಕೆಟ್ ತಿಂತಾನೆ, ಇನ್ನೂ ಊಟ ಎಲ್ಲ ತಿಂತಾ ಇಲ್ಲ, ಹಾಲು ಅನ್ನ ಅದು ಇದು ತಿಂತಾನೆ. ಹಾಗಾಗಿ ನಾನು ನೋಡ್ಕೋತೀನಿ.
ಕರೆಂಟ್ ಕೈ ಕೊಟ್ಟರೆ ಮತ್ತೆ ಕಷ್ಟ ಆಗ್ಬಿಡ್ತೈತೆ, ಅಕ್ಕಿ ಎಲ್ಲ ನೆನೆಸ್ಬಿಟ್ಟಿದ್ದೀನಿ ಬೇರೆ ಅಂದ್ಬಿಟ್ಟು ರುಬ್ಕೊಳಕ್ಕೆ ಬಂದೆ. ನಾನು ಯಾವಾಗಲೇ ಹಿಂಗೆ ದೋಸೆಗೆ ಇಡ್ಲಿಗೆ ರುಬ್ಕೋಬೇಕಾದ್ರೆ ಬೆಳಗ್ಗೆಲ್ಲಿ ನೆನೆಸ್ಬಿಟ್ಟು ಸಂಜೆಲಿ ರುಬ್ಬಿಟ್ಬಿಡ್ತೀನಿ. ಇದೇ ಫಸ್ಟ್ ಟೈಮು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆಲ್ಲಿ ರುಬ್ತಾ ಇದ್ದೀನಿ. ಮಳೆಗಾಲ ಎಲ್ಲ ಬೇಗ ಹುಬ್ಬಿ ಬರಲ್ಲ ಅಂತ ಅಂದ್ಕೊಂಡೆ. ಮತ್ತು ಇನ್ನೊಂದು ಟಿಪ್ಪು ತಾನಾಗಿ ತಾನೇ ನನಗೆ ಒಳಿತು ಫ್ರೆಂಡ್ಸ್, ಅದೇನೆಂದರೆ ಸ್ವಲ್ಪ ತಂಗ್ಳನ ನಾವು ದೋಸೆ ಹಿಟ್ಟಿಗೆ ರುಬ್ಕೊಂಡ್ರೆ ಬೇಗ ಹುಬ್ಬಿ ಬರ್ತೈತೆ. ಈ ಸಲ ನಾನು ಹಂಗೆ ಮಾಡಿದೆ. ಈಗ ರುಬ್ಬಿರೋದು ಸಂಜೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿ ಬಂತು, ಮತ್ತು ಸ್ವಲ್ಪ ಹುಳಿನೂ ಬಂದಿತ್ತು. ಆದರೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ, ಹೊಟ್ಟೆ ಊದ್ಕೊಂಡಂಗೆ ಅನ್ನಿಸ್ತಾ ಇರ್ತೈತೆ. ಒನ್ ಟೈಮ್ಗೆ ಮಾಡ್ಕೊಂಡು ತಿನ್ಬೋದು ಅಷ್ಟೇ, ಸ್ಟಾಕ್ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಅವಲಕ್ಕಿ ರುಬ್ ಹಾಕಿ ರುಬ್ಕೊಂಡ್ರೆ ಬೇಗ ಹುಬ್ಬಿ ಬರಲ್ಲ. ಆದರೆ ಆ ಹಿಟ್ಟನ್ನ ಒಂದು ಮೂರ್ನಾಲ್ಕು ದಿನ ಆದರೂ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಕೊಂಡು ತಿನ್ಬೋದು. ಕೆಳಗೆ ಉಯ್ಕೋತಾ ಇದ್ದೀನಿ, ಹಿಟ್ಟು ರುಬ್ಬಿಟ್ಟು ತಲೆ ಕೆಟ್ಟೈತೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಕೆಳಗಡೆ ಬಾಕ್ಸ್ ಇಟ್ಕೊಂಡಿದ್ದೆ. ಎಲ್ಲ ರುಬ್ಬಿದಾದ್ಮೇಲೆ ಒಂದ್ಸಲ ಕೈಯಲ್ಲಿ ಚೆನ್ನಾಗಿ ಕಲ್ಸ್ಕೋಬೇಕು, ಯಾಕಂದರೆ ಬೇಳೆನೇ ಒಂದ್ಸಲ ಸಪ್ರೇಟಾಗಿ ಅಕ್ಕಿನೇ ಒಂದ್ಸಲ ಅನ್ನನೇ ಒಂದ್ಸಲ ರುಬ್ಕೊಂಡಿರ್ತೀನಲ್ಲ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ನೀಟಾಗಿ ಮಿಕ್ಸ್ ಆದರೆ ಬೇಗ ಉಬ್ಬಿ ಬರ್ತೈತೆ.
ಫ್ರೆಂಡ್ಸ್, ಇಲ್ಲಿ ನಾನು ಮಾಡಿರೋ ಕೇಕು ನೆನ್ನೆ ತಲೆ ಕೆಟ್ಟೋಗ್ಬಿಡ್ತು ಹಾಳಾಗಿದ್ದಕ್ಕೆ, ಅದಕ್ಕೆ ಹಂಗೆ ಇಟ್ಬಿಟ್ಟೆ. ಬೆಳಗ್ಗೆ ತಿಂದು ನೋಡ್ತಾ ಇದ್ದೀನಿ, ಸಖತ್ತಾಗೈತೆ. ಆದರೆ ಪೀಸ್ ಪೀಸ್ ಕೇಕ್ ಇದು, ಕೇಕ್ ಉಪ್ಪಿಟ್ಟು ಫ್ರೆಂಡ್ಸ್, ಚಾಕ್ಲೇಟ್ ಕೇಕ್ ಉಪ್ಪಿಟ್ಟು. ಅದಕ್ಕೆ ಇದನ್ನು ವೇಸ್ಟ್ ಮಾಡೋಕ್ಕೆ ಮನ್ಸು ಬತ್ತಲ್ಲ. ಸ್ಮೆಲ್ಲು ಅಷ್ಟು ಚಾಕ್ಲೇಟ್ ಕೇಕ್ ಥರನೇ ಚೆನ್ನಾಗೈತೆ. ಅದಕ್ಕೆ ನಾನು ಏನು ಮಾಡೋಣ ಅಂತಿದ್ದೀನಿ ಅಂದರೆ ಫ್ರೆಂಡ್ಸ್, ಇದನ್ನು ರುಬ್ಬಿಟ್ಟು ಇನ್ನೊಂದು ರೆಸಿಪಿ ಕಂಡುಹಿಡಿತೀನಿ.
ಏನಾಗ್ತೈತೆ ಫ್ರೆಂಡ್ಸ್ ನೋಡೇ ಬಿಡೋಣ. ಅದಕ್ಕೆ ರುಬ್ತಾ ಇದ್ದೀನಿ. ಇದಕ್ಕೆ ಹೆಸರಿಕ್ಕಾಗಲ್ಲ ಫ್ರೆಂಡ್ಸ್, ಫೈನಲಾಗಿ ನೋಡ್ಬಿಟ್ಟು ಹೆಸರಿಡ್ತೀನಿ. ನೆನ್ನೆ ಮೊದಲೇ ಕೇಕ್ ಅಂತ ಹೆಸರಿಟ್ಬಿಟ್ಟು ಇದು ಹಿಂಗಾಗೋಯ್ತು. ಹಂಗಾಗಿ ಹಾಲು ಹಾಕ್ಬಿಟ್ಟು ರುಬ್ಕೊಂಡ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಹಾಲಿಲ್ಲ, ಬೆಳಗ್ಗೆ ಕಾಫಿ ಮಾಡಿಬಿಟ್ಟೆ. ಇದು ನೆನಪೇ ಬಂದಿಲ್ಲ ನನಗಿನ್ನು, ಇಲ್ಲಾಂದರೆ ಬೆಳಗ್ಗೆ ಹಾಲೇ ಖಾಲಿ ಮಾಡ್ತಾ ಇರಲಿಲ್ಲ. ನಾವು ಇದಕ್ಕೆಲ್ಲ ಡಿಸಪಾಯಿಂಟ್ ಆಗಬಾರ್ದು ಫ್ರೆಂಡ್ಸ್. ನಾವು ಇನ್ನೂ ಇದರಲ್ಲೇ ಏನಾದರೂ ಒಂದು ಕಂಡುಹಿಡಿತಾ ಇರಬೇಕು. ಇದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ನೀವು ಯಾರು ಈ ಥರ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಅನಿಸ್ತೈತೆ ನಿನ್ನೆ ರವೆನೂ ಹಾಕಿ ರುಬ್ಬಿಟ್ಟು ಬೇಯಿಸ್ಬೇಕಾಗಿತ್ತು, ಪರ್ಫೆಕ್ಟಾಗಿ ಬರ್ತಿತ್ತು. ಏನೋ ಮಾಡೋಕ್ಕೋಗಿ ಏನೋ ಆಯಿತು. ಆಗ್ತೈತೆ ಆಗ್ತೈತೆ ಐಸ್ ಕ್ರೀಮ್ ಆಗ್ತೈತೆ.
ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ?
ಇಲ್ಲಿ ಫ್ರೆಂಡ್ಸ್ ಚಾಕ್ಲೇಟ್ ಐಸ್ ಕ್ರೀಮು, ಕೇಕಿಂದ ಐಸ್ ಕ್ರೀಮ್ ಮಾಡಿರೋ ಏಕೈಕ ವ್ಯಕ್ತಿ ನಾನೇನೆ. ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ಇಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಅನಿಸ್ತೈತೆ ಇದೂನು ಬಾಕ್ಸ್. ಹಾಂ, ಚಾಕ್ಲೇಟ್ ಐಸ್ ಕ್ರೀಮ್ ಥರನೇ ಐತೆ. ಇದರಲ್ಲೇ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟು ಮಾರ್ಬಿಡ್ಬೋದು ಬೇಕಾದ್ರೆ ನಾವು. ಇದನ್ನ ಇದಕ್ಕೆ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋಣ. ಇಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಇದನ್ನ ನಾನು ಇಷ್ಟಕ್ಕೆ ನಿಲ್ಸಲ್ಲ, ಇನ್ನೊಂದು ಸ್ವಲ್ಪ ಇದು ಚಾಕ್ಲೇಟ್ ಚಾಕ್ ಚಾಕ್ಲೇಟ್ ಕಾಂಪೌಂಡ್ ಐತೆ, ಏನದ್ರ ಹೆಸರು, ಡಾರ್ಕ್ ಕಾಂಪೌಂಡು. ಇನ್ನೊಂದು ಸ್ವಲ್ಪ ಇಷ್ಟೈತೆ ಫ್ರೆಂಡ್ಸ್. ಇದನ್ನ ನಾನು ಮೆಲ್ಟ್ ಮಾಡಿಬಿಟ್ಟು ಇದ್ರ ಮೇಲೆ ಉಯ್ದ್ರೆ ಸಕ್ಕದಾಗಿರ್ತೈತೆ, ಅದು ಮಾಡ್ತೀನಿ ಈಗ.
ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಚಿಕ್ಕ ಪಾತ್ರೆನಲ್ಲಿ ನೀರು ಇಕ್ಕೊಂಡು ಆ ನೀರು ಟಚ್ ಆಗಬೇಕು ಬಟ್ಲಿಗೆ, ಅದರಲ್ಲಿ ಇದು ಚಾಕ್ಲೇಟ್ನ ಹಾಕ್ಕೊಂಡಿದ್ದೀನಿ. ಪೀಸ್ ಪೀಸ್ ಮಾಡಾಕ್ಕೋಬೇಕು. ಹಿಂಗೆ ಫ್ರೆಂಡ್ಸ್ ನಾನು ಮಾಡ್ಕೊಳ್ಳೋ ಎಡವಟ್ಟು. ಒಂದೆರಡು ನಿಮಿಷ ಅಲ್ಲಿ ಕುಟ್ಟಿ ಪುಡಿ ಮಾಡಿಬಿಟ್ಟಿದ್ದಿದ್ರೆ ಒಂದೆರಡು ನಿಮಿಷಕ್ಕೆ ಮೆಲ್ಟ್ ಆಗಿಬಿಡ್ತಿತ್ತು. ಅಷ್ಟಷ್ಟು ದಪ್ಪ ಹಾಕ್ಬಿಟ್ಟು ಮೆಲ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇದು ಸ್ವೀಟ್ ಇರಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ಪೂನು ಸಕ್ಕರೆನ ಹಾಕ್ಕೊಂಡೆ. ಬೆಲ್ಲ ಬೇಕಾದ್ರೆ ಹಾಕ್ಕೋಬೋದು. ಈ ಥರ ಮೆಲ್ಟ್ ಆಗ್ತೈತೆ. ಒಂದು ಹತ್ತು ಹತ್ತು ನಿಮಿಷ ಬೇಕು ಈ ಥರ ಮೆಲ್ಟ್ ಆಗೋಕ್ಕೆ. ಆವಾಗ ಸೈಡ್ಗೆ ಎತ್ಕೊಬಿಟ್ಟೆ. ಈ ನೀರು ಕುದೀತೈತಲ್ಲ, ವೇಸ್ಟ್ ಆಗ್ತೈತಲ್ಲ ಅಂದ್ಬಿಟ್ಟು ನಾನು ಕಂಜೂಸ್ ಬುದ್ಧಿ ತೋರಿಸ್ದೆ, ಅಕ್ಕಿ ತೊಳೆದಾಕ್ದೆ. ಆಮೇಲೆ ಅದೊಂದು ಸ್ವಲ್ಪ ಬಿಸಿ ಇತ್ತು, ಆಗಲೇನೇ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಕೇಕ್ ರುಬ್ಬಿ ಹಾಕ್ಕೊಂಡಿದ್ನಲ್ಲ ಅದ್ರ ಮೇಲೆ ತಣ್ಣಗಾಗ್ಬಿಟ್ರೆ ಗಟ್ಟಿ ಆಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ಟೇಸ್ಟು ಹಂಗೆ ಬರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಏನಾರ ಇದ್ದಿದ್ರೆ ಮೇಲೆ ಗಾರ್ನಿಷ್ ಮಾಡ್ತಿದ್ದೆ, ಇಲ್ಲ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ತಣ್ಣಗಿರಪ್ಪ ಟೇಸ್ಟಾಗಿ ಬರಪ್ಪ ಅಂತ ಅಂದ್ಬಿಟ್ಟು.
ಇಷ್ಟೇ chocolate cake, so simple friends. ಉಳಿದಿರೋ ಕೇಕ್ನ, ವೇಸ್ಟ್ ಆಗಿರೋ ಕೇಕ್ನ ಹಿಂಗೆ ಮಾಡಿರಿ ಫ್ರೆಂಡ್ಸ್. ನೋಡೋಣ ಟೇಸ್ಟ್ ಹೆಂಗೆ ಬರ್ತೈತೆ ಅಂತ ಎಕ್ಸೈಟ್ ಆಗಿದ್ದೀನಿ. ಓಕೆ ಫ್ರೆಂಡ್ಸ್, ಅನ್ನ ಆಗ್ತಾ ಇರ್ತೈತೆ, ಅಷ್ಟರಲ್ಲಿ ನಾವು ಬಟ್ಟೆ ಒಗೆಯೋ ಕೆಲಸಕ್ಕೆ ಬರೋಣ. ನಾನು ಇನ್ನೂ ಊಟ ಮಾಡಲಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ ಮಾಡಲಿಲ್ಲ. ನನಗೂ ಸಹ ಕಾಫಿ ಕುಡಿದ್ರೆ ಊಟ ಬೇಡ ಅನಿಸ್ತೈತೆ, ಅದಕ್ಕೆ ನಾನು ಕಾಫಿ ಕುಡಿಯೋಕೆ ಹೋಗಲ್ಲ ಜಾಸ್ತಿ.
ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಸ್ವಲ್ಪ ಜೀರ್ಣ ಆಗಿರ್ತೈತೆ ಕಾಫಿ, ಆಮೇಲೆ ಊಟ ಮಾಡ್ತೀನಿ.
ಮಾಮೂಲಿ ನನ್ನ ಬಟ್ಟೆಗಳಿಗೆ ಲಿಕ್ವಿಡು, ಶಿವ ಬಟ್ಟೆಗಳಿಗೆ ಸೋಪ್ ಪುಡಿ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಪರ್ಫ್ಯೂಮ್ ಯೂಸ್ ಮಾಡೋಂಗೆ ಇರಲ್ಲ, ಅಷ್ಟು ಚೆನ್ನಾಗಿರ್ತೈತೆ. ಸ್ಮೆಲ್ಲು ಸಹ ನನಗಿಷ್ಟ ಆಯಿತು, ಅದಕ್ಕೆ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಆವತ್ತಿಂದ. ತುಂಬ ಜನ ಹೇಳಿದ್ರೆ ಶಿವಣ್ಣ ಬಟ್ಟೆನ ಸೋಪ್ ಪುಡಿಲಿ ನೆನೆಸ್ಬಿಟ್ಟು ಆಮೇಲೆ ಒಗಿಬೇಕಾದ್ರೆ ಲಿಕ್ವಿಡ್ ಹಾಕ್ಕೊಳ್ರಿ ಅಂತ. ನನಗೆ ಅದು ಡಬಲ್ ಡಬಲ್ ಕೆಲಸ ಅನ್ನಿಸ್ತು ಫ್ರೆಂಡ್ಸ್, ಅದಕ್ಕೆ ಯೂಸ್ ಮಾಡಿಲ್ಲ.
ಬಟ್ಟೆಗಳೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇನ್ನು ಜಾಲ್ಸಿ ಒಣಗಾಕಬೇಕು, ಒಂದು ರಾಶಿ ಪಾತ್ರೆಗಳವೆ. ನಮ್ಮ ಸ್ಥಿತಿ ಹಿಂಗೆ ಫ್ರೆಂಡ್ಸ್, ಹೌಸ್ ವೈಫ್ ಸ್ಥಿತಿ ಹಿಂಗೆ. ಎಲ್ಲ ಹೆಣ್ಮಕ್ಳು ದುಡ್ಡು ಮಾಡಬೇಕು, ಹೆಸ್ರು ಮಾಡಬೇಕು ಅಂತ ಒದ್ದಾಡ್ತಾವ್ರೆ. ನಾವು ಬಟ್ಟೆ ತೊಳೆದ್ವಾ ಹಬ್ಬ ಮುಗೀತು, ಪಾತ್ರೆ ತೊಳೆದ್ವಾ ಹಬ್ಬ ಮುಗೀತು, ಇದರಲ್ಲೇ ಐತೆ. ಟಾಮುದು ಒಗ್ಯಕ್ಕೆ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಅವ್ನ ಬಟ್ಟೆನೂ, ಹಬ್ಬ ಅಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಬಟ್ಟೆ ಜಾಲ್ಸಕ್ಕೆ ಕೂತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡ್ತೈತೆ. ಮೊದಲು ಊಟ ಮಾಡಿಬಿಡ್ತೀನಿ. ಬೆಳಗಿನ ಟಿಫನ್ನ ಊಟಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಊಟ ಮಾಡಿಬಿಟ್ಟು ಆಮೇಲೆ ನಾನು ಬಟ್ಟೆ ಹಿಂಡಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಶಿವ ಬಂದು ಊಟ ಮಾಡಿಕೊಂಡು ಸಾರು ಬಿಟ್ಬಿಟ್ಟು ಹೋಗೈತೆ ಫ್ರೆಂಡ್ಸ್. ಆ ಥರ ಹತ್ರವಾಗಿ ತಿನ್ಬಿಟ್ಟಾಯ್ತು, ಟೈಮ್ ಆಯಿತು ಅಂದ್ಬಿಟ್ಟು. ಸಖತ್ತಾಗೈತೆ ಅಂತ ಹೇಳ್ತು ಫ್ರೆಂಡ್ಸ್. ಆಗ್ಲೇ ನಾನ್ ವೆಜ್ ಥರ ಐತೆ, ಅದಕ್ಕೆ ನಾನು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಈಗ ಸದ್ಯಕ್ಕೆ ಬದನೆಕಾಯಿ ಪೀಸೇ ಲೆಗ್ ಪೀಸು. ಮಸಾಲೆ ಸಾರು ಸೂಪರಾಗಿರ್ತವೆ ಫ್ರೆಂಡ್ಸ್. ಮಸಾಲೆ ಸಾರು ಹುಳಿ ಸಾರಲ್ಲಿ ಬದನೆಕಾಯಿ ತಿನ್ನೋಕ್ಕೆ. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಇನ್ನೇನು ಎದರೋ ಟೈಮ್ಗೆ ಕರೆಂಟ್ ಹೋಯ್ತು. ಸದ್ಯ ಕರೆಂಟ್ ಹೋದರೆ ಒಂಥರ ಟೆನ್ಷನ್ ಆಗ್ತೈತೆ ಫ್ರೆಂಡ್ಸ್, ಮತ್ತೆ ಬರಲ್ವಾ ಇನ್ನಷ್ಟೇನಾ ಅಂತ. ಮೊನ್ನೆ ಒಂದು ನಾಲ್ಕು ದಿನ ಕರೆಂಟ್ ಇಲ್ಲದೆ ಇರೋದಕ್ಕೆ ಬಟ್ಟೆಗಳೆಲ್ಲ ಒಗೆದ್ಮೇಲೆ ಹೋಯ್ತಲ್ಲ, ಅದೇ ಖುಷಿಯಾಗುವಂಥ ವಿಷಯ. ಓಕೆ ಫ್ರೆಂಡ್ಸ್, ಈಗ ಬಟ್ಟೆಗಳೆಲ್ಲ ಹಿಂಡಿ ಜಾಲ್ಸಾಕ್ಬೇಕು. ಈಗ ಒಂದೆರಡು ದಿನದಿಂದ ಮಳೆ ನಿಂತೈತೆ ಫ್ರೆಂಡ್ಸ್, ಬಿಸಿಲು ಸಿಕ್ಕಾಪಟ್ಟೆ ಹೊಡಿತೈತೆ. ಹಾಗಾಗಿ ನಾನು ಬಟ್ಟೆ ಒಗ್ದು ಒಣಗಾಕಿದ್ರೇ ಮಳೆ ಬರೋದು ಫ್ರೆಂಡ್ಸ್. ಎಲ್ಲ ಕಡೆ ಮಳೆ ಇಲ್ಲ ಅಂದರೆ ಪೂಜೆ ಪುನಸ್ಕಾರಗಳು ಮಾಡ್ತಾರೆ, ನಮ್ಮ ಕಡೆ ಹಂಗಲ್ಲ ಫ್ರೆಂಡ್ಸ್. ನಾನು ಬಟ್ಟೆ ಒಗ್ದಾಕಿದ್ರೆ ಸಾಕು, ಸಂಜೆ ಹೊತ್ತಿಗೆ ಮಳೆ ಬತ್ತಿದೆ. ಅದಕ್ಕೆ ಬಟ್ಟೆ ಒಗ್ದಾಕ್ತೀನಿ ಬನ್ನಿ ಫ್ರೆಂಡ್ಸ್. ಟಾಮು ಒಳಗಡೆನೇ ಇರು, ನಾನು ಬಾಗ್ಲಾಗ್ತಾ ಇಲ್ಲ, ಆಗಿ ಬರ್ತಾವ ನೋಡ್ಕೊ. ಇದ್ರಲ್ಲ ಅವನ ಬಟ್ಟೆ ಐತೆ, ಎಷ್ಟು ಗಲೀಜು ಮಾಡ್ಕೊಂಡವನೆ. ಇವತ್ತು ನಿನ್ನ ರೂಮಲ್ಲಿ ಇಟ್ಟಿದ್ದೀನಿ ಆ ಬೆಡ್ಶೀಟ್ಗಳ ಅಡ್ಜಸ್ಟ್ ಮಾಡ್ಕೊ, ನಿನ್ನ ಬೆಡ್ಶೀಟ್ ಒಗ್ದಾಕ್ತಾ ಇದ್ದೀನಿ.
ಬಟ್ಟೆ ಎಲ್ಲ ಹಿಂಡಿ ಒಣಗಾಕಿದ್ದೀನಿ, ದೇವ್ರ ಮೇಲೆ ಭಾರನೂ ಹಾಕಿದ್ದೀನಿ ಹಂಗೇನೇ ಮಳೆ ಬರದೇ ಇರಲಿ ಅಂತ. ಆದರೆ ಅದು ಚಾನ್ಸೇ ಇಲ್ಲ ಈ ಜನ್ಮದಲ್ಲಿ. ಆಮೇಲೆ ಪೈಪ್ ಕಲೆಕ್ಷನ್ ಕೊಟ್ಟೆ ನೀರೆಲ್ಲ ಆಚೆ ಬಿಡೋಕ್ಕೆ. ತುಂಬ ಜನ ತುಂಬ ಐಡಿಯಾ ಕೊಟ್ರಿ ಫ್ರೆಂಡ್ಸ್, ಪ್ಲಗ್ ಹಾಕ್ಕೊಳ್ಬೋದು ಆಚೆ ಬಟ್ಟೆ ಒಗೆಯುವಾಗ ಹಂಗಿಂಗೆ ಅಂತೆಲ್ಲ. ನಮ್ಮ ಟಾಮು ಇರೋ ಮನೇಲಿ ವೈರ್ಗಳು ಮಾತ್ರ ಅವನ ಕೈಗೆ ಬಾಯಿಗೆ ಸಿಗಲೇಬಾರ್ದು, ಹಂಗೆ ಆಟ ಆಡ್ಬಿಡ್ತಾನೆ ಅವುಗಳ ಜೊತೆ. ಅವನ ಬೈಕೆ ಅರ್ಧ. ನಾನು ಯಾವುದೇ ಏನೋ ಸ್ವಿಚ್ ಬೋರ್ಡು ಏನೂ ಬಳಸಲ್ಲ ನನ್ನ ಮನೆಗಳಲ್ಲಾಗಲಿ ಹೊರ್ಗಡೆ ಆಗಲಿ. ಯಾಕೆ ಬೇಕು ಎಕ್ಸ್ಟ್ರಾ ಕೆಲಸ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶಿವ ಬಂದು ಸಿ ಐ ಡಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇತ್ತು. ನರ್ಸರಿಲಿ ಬೇಕಾಗಿರೋ ಸಾಮಾನೆಲ್ಲ ಮನೆ ಒಳಗಡೆನೆ ತುಂಬಬೇಕೈತೆ, ಕತ್ರಿ, ಕಟ್ಟಿಂಗ್ ಪ್ಲೇಯರ್ ಏನೇನೋ. ಈ ವಾಷಿಂಗ್ ಮಿಷಿನ್ ತಗೊಂಡು ಎಂಟು ತಿಂಗಳಾಗ್ತಾ ಬಂತು ಫ್ರೆಂಡ್ಸ್. ಈಗ ಅದ್ರ ಮೇಲೆ ಇರೋ ಕವರೆಲ್ಲ ಬಿಚ್ಚಿದೆ, ಇನ್ನೂ ಇದನ್ನು ಹೊಸದೇ ಅಂತ ತಿಳ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಅದಕ್ಕೆ ಮೇ ಸುತ್ತ ಗಲೀಜಾಗಿತ್ತು, ಧೂಳೆಲ್ಲ ಕುತ್ಕೊಂಡು ಅದನ್ನೆಲ್ಲ ಬಟ್ಟೆನಲ್ಲೇ ಒರೆಸ್ಕೊಂಡೆ. ಒಳಗಡೆಲ್ಲ ತೊಳೆದಿದ್ದಾದ್ಮೇಲೂ ಸಹ ಬಟ್ಟೆನಲ್ಲೇ ಒರೆಸ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಅದು ಹಂಗೆ ನೀರು ಇರ್ತೈತೆ, ಸ್ಮೆಲ್ ಬಂದ್ಬಿಡ್ತೈತೆ. ಆಮೇಲೆ ಮಾಮೂಲಿ ಪ್ಲೇಸಲ್ಲಿ ಇಡೋದು.
ಚೋಟು ಬೈಲಿ ಬೈಲಿ, ಎಷ್ಟೆಷ್ಟು ಅವನು ಎಷ್ಟು ಆವಾಜ್ ಆಗ್ತಾನೆ ಬೈಲ್ ಹತ್ರ.
ನಾನ್ ಬರೋ ಮಗನೇ ಅಲ್ಲ, ನೋಡಲ್ಲಿ ನಮ್ಮಮ್ಮ.
ಅವರಮ್ಮ ನೋಡಿ ಫ್ರೆಂಡ್ಸ್, ಕೇರೇ ಇಲ್ಲ.
ಅಮ್ಮ ನಿಂತ್ಕೋ. ನೀನಿದ್ದೀಯ ಅಂತ ನಾನು ಆವಾಜ್ ಹಾಕ್ತಾ ಇದ್ರೆ ನನ್ನ ಬಿಟ್ಬಿಟ್ಟು ಹೋಗ್ತಿದೀಯಾ?
ದುಡ್ಡು ಕೊಟ್ಬಿಟ್ಟು ಮಕ್ಕಳು ನೋಡ್ಕೊಳಕ್ ಬಿಡ್ತಾರಲ್ಲ ಫ್ರೆಂಡ್ಸ್, ಏನು ಹೌಸ್ ಕೀಪಿಂಗ್ ಅಲ್ಲ, baby care, baby take care ಏನೋ ಅಂತಾರಲ್ಲ ಆ ಥರ ಫ್ರೆಂಡ್ಸ್. ನನ್ನ ಬಿಟ್ಬಿಟ್ಟು ಹೋಗ್ತಾ ಇರ್ತೈತೆ, ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಈಗ ನಾಲ್ಕು ಗಂಟೆ ಆಗ್ತಾ ಬಂತು, ಕರೆಂಟೇ ಬಂದಿಲ್ಲ. ಒಂದು ಗಂಟೆಗೆ ಹೋಗಿದ್ದು. ಬಟ್ಟೆಗಳೆಲ್ಲ ಕ್ಲೀನ್ ಆಯಿತು, ಪಾತ್ರೆ ಒಂದು ಐತೆ. ಕರೆಂಟ್ ಹೋಗಿದ ತಕ್ಷಣ ನನಗೆ ಮೂಡ್ ಅಪ್ಸೆಟ್ ಆಯಿತು ಮತ್ತೆ ಫ್ರೆಂಡ್ಸ್. ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಂಡು ಹಿಂಗೆ ಆಗಬಾರ್ದು. ಅಪರೂಪಕ್ಕೆ ಬಿಸಿಲು ಬಂದೈತೆ. ಏರ್ ಪ್ಯಾಕ್ ಹಾಕಿ ಅಂತ ಮೂರ್ನಾಲ್ಕು ತಿಂಗಳುಗಳೇ ಆಗೋಯ್ತು. ಅದಕ್ಕೆ ನಾನು ಏರ್ ಪ್ಯಾಕ್ ಹಾಕೋಣ ಅಂತ ಅನ್ಕೋತಿದ್ದೀನಿ ಫ್ರೆಂಡ್ಸ್. ಇವತ್ತು ಪೂಜೆ ಇಲ್ಲ ನಂದು, ಅದಕ್ಕೆ ಹೇರ್ ಪ್ಯಾಕ್ ಹಾಕ್ಕೊಂಡು ಕರೆಂಟ್ ಕರೆಂಟ್ ಬಂತು ಫ್ರೆಂಡ್ಸ್. ಯಪ್ಪ ಸ್ವಾಮಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ನ್ಯಾಚುರಲ್ ಏರ್ ಪ್ಯಾಕ್ಗೆ ಏನೇನು ಬೇಕು ಎಲ್ಲ ಕಿತ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಕಾಡು ಮೇಡು ಸುತ್ತೋಣ. ಆ ಹೇರ್ ಪ್ಯಾಕ್ ಹಾಕ್ಕೊಂಡು ನಾವು ಪಾತ್ರೆ ತೊಳೆಯೋಷ್ಟರಲ್ಲಿ ಎಲ್ಲ ಚೆನ್ನಾಗಿ ಅಂಟ್ಕೊಂಡಿರ್ತೈತೆ ತಲೆಗೆ. ಹಿಂಗೆ ಐಡಿಯಾ ಮಾಡಿದೆ ನಾನು. ಬಿಸಿಲು ಬೇರೆ ಬಂದೈತೆ, ಹಂಗಾಗಿ ಬನ್ನಿ ಫ್ರೆಂಡ್ಸ್ ಕಾಡು ಸುತ್ತಬೇಕು ಬನ್ನಿ ಫ್ರೆಂಡ್ಸ್, ಕಾಡು ಸುತ್ತವ, ಕಾಡು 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 ಸುತ್ತವ.
ಮೊದಲು ನಾವು ಈ ಸಂದಿಲಿ ಹೋಗಿ ಆ ಸಂದಿಲಿ ನುಗ್ಗಿ ಈ ಸಂದಿಲಿ ಬರಬೇಕು ಫ್ರೆಂಡ್ಸ್. ಇದು ನಮ್ಮ ಪ್ಲ್ಯಾನ್ ಫ್ರೆಂಡ್ಸ್. ಈ ಪ್ಲ್ಯಾನ್ ಪ್ರಕಾರ ನಾನು ಹೋಗ್ಬೇಕಾಗ್ತೈತಿ. ಈಗ ಕರ್ಬೇವಂತೂ ಬೇಜಾನವೇ ಫ್ರೆಂಡ್ಸ್, ಎಲ್ಲಿ ಬೇಕು ಹೆಜ್ಜೆಜ್ಜೆಗೂ ಸಿಗ್ತವೆ. ಹಂಗಾಗಿ ನಾನು ಯಾವ ಕರ್ಬೇವು ತಿನ್ನೋಕ್ಕೆ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಕರ್ಬೇವು ಸಹ ಕೆಲವೊಂದು ಹಿಂಗಡಿಸಿದ್ದೀನಿ ಫ್ರೆಂಡ್ಸ್. ತೆಳ್ಳಗಿರೋ ಕರ್ಬೇವು ಬೇಡ ಅಂತ ಬಿಟ್ಟಿದ್ದೀನಿ, ಮಂದಾಗಿರೋ ಕರ್ಬೇವು ಸಾರಲ್ಲಿ ಚೆನ್ನಾಗಿರ್ತದೆ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ತೆಳ್ಳಗಿರೋ ಕರ್ಬೇವು ಇಲ್ಲೇ ಸಿಗ್ತಿದೆ. ಇಲ್ಲಿ ಫ್ರೆಂಡ್ಸ್ ಈ ಥರ ತೆಳ್ಳಗಿರ್ತೈತಲ್ಲ, ಯಾಕೋ ಗೊತ್ತಿಲ್ಲ ಈ ಸಾ ಇದು ಸಾರಲ್ಲಿ ನನಗೆ ಇಷ್ಟನೇ ಆಗಲ್ಲ, ಅದಕ್ಕೆ ಕಿತ್ಕೋತೀನಿ. ಇದೆಲ್ಲ ನನ್ನ ಹೇರ್ ಪ್ಯಾಕ್ ಆಗ್ತೈತೆ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್.
ಅಯ್ಯೋ, ಇವನ್ ಯಾಸಕ್ ದ್ವಾಸೆ ಹೋದ್ರು.
ಕ್ರೀಮ್ ಹಚ್ಚಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ನಾನು ಪೌಡ್ರ್ ಕ್ರೀಮ್ ದೇವರಣೆ ಹಚ್ಚಿಲ್ಲ, ಆದರೂ ಹಿಂಗೆ ಕಾಣಿಸ್ತಿದ್ದೀನಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನ್ಯಾಚುರಲ್ ಬ್ಯೂಟಿ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಇದನ್ನೇ ನ್ಯಾಚುರಲ್ ಬ್ಯೂಟಿ ಅಂತ ಕರೆಯೋದು.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಎಲ್ಲ ಹೋಗಿದ್ದೆ ಸುತ್ತಕ್ಕೆ? ಸರಿ, ಮನೆ ಹತ್ರ ಬರ್ತೀನಿ. ಏರ್ ಪ್ಯಾಕು ದಾಸವಾಳ ಹೂವಿಲ್ಲ, ಎಲ್ಲನೇ ಕಿತ್ಕೋತೀನಿ. ನಾನೇ ಬೆಳೆದಿರುವಂಥ ಮೆಂತೆ ಫ್ರೆಂಡ್ಸ್. ಇಲ್ಲಿ ಮೆಂತೆ ಬೆಳೆದಿದ್ದೆ ಅನ್ನೋದಕ್ಕೆ ಪ್ರೂಫ್ ಸಹ ಇಲ್ಲ. ಕೊತ್ತಂಬರಿ ಇಲ್ಲಿ ಇದು ಸೇಮ್. ಹೋಗಲಿ ಬಿಡಿ friends, better luck next time. Aloe vera ತಾನಾಗೆ ಬಿದ್ದೈತೆ, ಇನ್ನೂ ಬೆಳೀತೈತೆ ಫ್ರೆಂಡ್ಸ್, ಸ್ಲೋ ಇದು ಬೆಳೆಯೋದು. ಇದು ಬೇರೆ ಜಾತಿ ಫ್ರೆಂಡ್ಸ್, ಒಳ್ಳೆ ಜಾತಿ ಹಾಕಿದರೆ ಬೇಗ ಬೆಳೀತಾಯಿತ್ತು ಫ್ರೆಂಡ್ಸ್. ಹಿಂಗೋಗಿ ಐಟಮ್ ಎಲ್ಲ ಕಿತ್ಕೊಂಡು ತೊಳ್ಕೊಂಡು ಬರೋಷ್ಟ್ರಲ್ಲಿ ಕರೆಂಟ್ ಹೋಯ್ತು ಫ್ರೆಂಡ್ಸ್. ಮತ್ತೆ ಒಳ್ಳೆ ಕರೆಂಟ್ ಆಟ ಆಯ್ತಲ್ಲ, ಆದರೂ ಪರವಾಗಿಲ್ಲ ಫ್ರೆಂಡ್ಸ್. ಇವತ್ತು ನಾನು ಹೇರ್ ಪ್ಯಾಕ್ ಹಾಕ್ಕೊಂಡೇ ಹಾಕ್ಕೋತೀನಿ. ಇದೇನು ಕರೆಂಟ್ ಅಂದರೆ ಇವೆಲ್ಲ ರುಬ್ಕೊಳಕ್ಕೆ ಬೇಕಾಗಿತ್ತು ಫ್ರೆಂಡ್ಸ್. ರುಬ್ತಿರಾನು ನಾನು ಹೇರ್ ಪ್ಯಾಕ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಸಿಂಪಲಾಗಿ ಮಾಡಿಕೊಂಡು ಹಾಕ್ಕೊಂಡು ಮಾಡೋಣ ಫ್ರೆಂಡ್ಸ್. ಇಲ್ಲಿ ಆಮ್ಲ, ದಾಸವಾಳ ಎಲೆ, ಕರಿಬೇವು ಮತ್ತು ಇದು ಒಂದಿತ್ತು ಅಲೋವೆರಾ, ಇಷ್ಟು ತಗೊಂಡಿದ್ದೀನಿ. ನಾನೇನೋ ಒಂದು ಬೇರೆ ಥರ ಮಾಡೋಣ ಅಂತಿದ್ದೆ, ಕರೆಂಟ್ ಕೈ ಕೊಡ್ತು, ಹಾಗಾಗಿ ಬೇರೆ ಥರ ಇನ್ನೊಂದು ಥರ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್.
ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಏನು ಆ ಥರ ಅನ್ಕೋತಿದ್ದೀರಾ ಫ್ರೆಂಡ್ಸ್, ನನ್ನ ಎಕ್ಸ್ಪೆರಿಮೆಂಟ್ ಪ್ರಭಾವ ಅದು. ಒಂದ್ಸಲ ಮೆಹಂದಿ ಮಾಡೋಕೆ ಹೋಗಿ ಆ ಥರ ಮಾಡಿದ್ದೆ, ತೊಳೆದು ತೊಳೆದು ಇಷ್ಟಕ್ಕೆ ತಂದಿದ್ದೀನಿ. ಒಂದು ಸ್ಪೂನ್ ಅಗಸೆ ಬೀಜ ಹಾಕ್ಕೊಂಡೆ, ಕರಿಬೇವು ಹಾಕ್ಕೊಂಡೆ, ದಾಸವಾಳ ಹಾಕ್ಕೊಂಡೆ, ಬೆಟ್ಟದ ನೆಲ್ಲಿಕಾಯಿನ ಸಣ್ಣ ಸಣ್ಣ ಕಟ್ ಮಾಡಾಕೊಂಡೆ. ಇವನ್ನೆಲ್ಲ ಚೆನ್ನಾಗಿ ಬೇಯಿಸಿ ಕಿವುಚ್ಬಿಟ್ಟು ರಸ ತಗೊಳ್ಳೋದು ನನ್ನ ಪ್ಲ್ಯಾನ್ ಆಗಿತ್ತು ಫ್ರೆಂಡ್ಸ್, ಆದರೆ ಎಡವಟ್ಟಾಯಿತು.
ಬೇಯಿಸಕ್ಕೆ ಹಾಕಿ ಅದು ಬಿಸಿ ಆಯಿತು, ಅಷ್ಟರಲ್ಲಿ ಕರೆಂಟ್ ಬಂತು. ನಾನೇನು ಮಾಡಲಿ ಫ್ರೆಂಡ್ಸ್, ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ರುಬ್ಬೋದ ಬೇಯಿಸೋದ, ರುಬ್ಬೋದ ಬೇಯಿಸೋದ? ರುಬ್ಬೋದು ಫ್ರೆಂಡ್ಸ್. ಸ್ವಲ್ಪ ಬೆಂದೈತೆ, ಇನ್ನು ಕಲರ್ ಸಹ ಚೇಂಜ್ ಆಗಿಲ್ಲ ಸೊಪ್ಪುದು, ನೋಡಿ ಹಾಗೆ ಇದೆ. ಇದನ್ನ ನಾವು ಈಗ ರುಬ್ಬೋದು ಫ್ರೆಂಡ್ಸ್. ಏನು ಮಾಡ್ತಾ ಇದ್ದೀನೋ ಏನೋ, ಬೇಯಿಸಿದ್ರೆ ಅದು ತಣ್ಣಗಾಗೋ ತನಕ ಕಾಯಬೇಕು ಅಂದ್ಬಿಟ್ಟು ರುಬ್ಬಿಡ್ತೀನಿ ರುಬ್ಬಿಡ್ತೀನಿ ಅಂತ ಇರೋದು ಫ್ರೆಂಡ್ಸ್. ಈಗ ಅದನ್ನೆಲ್ಲ ಶೋಧಿಸ್ಕೊಂಡು ರುಬ್ಬಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಎಲ್ಲ ರುಬ್ಬಿದ್ಮೇಲೆ ಹಿಂಗೆ ಬಂದೈತೆ. ಹೇಳ್ಬೇಕಂದ್ರೆ ಪೂರ್ತಿ ಹಸ್ರುಗ ಬರೋದು ಫ್ರೆಂಡ್ಸ್ ಇದು. ಅಗಸೆ ಬೀಜನೂ ಹಾಕಿ ರುಬ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಈ ಕಲರ್ ಬಂದೈತೆ, ಇಲ್ಲಾಂದ್ರೆ ಪಕ್ಕ ಇದು ಗ್ರೀನ್ ಪ್ಯಾಕ್ ಆಗಿರೋದು ಫ್ರೆಂಡ್ಸ್. ಇದಕ್ಕೆ ಇನ್ನೊಂದು ಐಟಮ್ ಹಾಕ್ಕೊಳ್ತಾ ಇದ್ದೀನಿ ನಾನು, ಅದೇ ಫ್ರೆಂಡ್ಸ್ ಅಕ್ಕಿ ನೆನೆಸಿರೋ ನೀರು. ಅಕ್ಕಿ ನೆನೆಸಿರೋ ನೀರು ಹಾಕ್ಕೊಂಡ್ರೂ ಹೇರ್ ಗ್ರೋತ್ ಆಗ್ತೈತೆ ಅಂತೆಲ್ಲ ಹೇಳ್ತಾರಲ್ಲ ಫ್ರೆಂಡ್ಸ್, ಮೊದಲೆಲ್ಲ ಟ್ರೈ ಮಾಡ್ತಿದ್ದೆ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ತಳದಲ್ಲಿರೋದು ಒಂದು ಸ್ವಲ್ಪ ಎತ್ಕೊಂಡಿದ್ದೀನಿ. ಹೆಂಗಿರೋ ಹೇರ್ ಪ್ಯಾಕ್ ಗಟ್ಟಿ ಐತಲ್ಲ, ಮತ್ತು ಜಾರ್ ತೊಳೆದೇ ಇರೋ ನೀರಲ್ಲೂ ಬಗ್ಸ್ಕೋಬೋದು. ಅದಕ್ಕೆ ಜಾರಲ್ಲೇ ಅರ್ಧ ಅಂಟ್ಕೊಂಡೈತೆ. ಅದಕ್ಕೆ ಅಕ್ಕಿ ನೆನೆಸಿರೋ ನೀರು ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಂಡು ಹಾಕ್ತಿರೋದೆ. ರಸದಿಂದ ರಸ ಅಲ್ಲ, ರಸಾಯನ. ಈ ಥರ ಜಾರ್ ತೊಳೆದಿರೋ ಅಕ್ಕಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ this is hair pack. ಈಗ ತಾನೇ ಕಂಡುಹಿಡ್ದಿರೋ ಪ್ಯಾಕ್.
Okay friends, let start. ತಲೆಗೆ ಎಣ್ಣೆ ಹಾಕ್ಕೊಂಡ್ರು ಹೇರ್ ಪ್ಯಾಕ್ ಹಚ್ಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಹಂಗಾಗಿ ನಾನು ತಲೆಗೆ ಎಣ್ಣೆನೂ ಹಾಕಿಲ್ಲ. ಮೊದಲೆಲ್ಲ ಎಷ್ಟು ಟ್ರೈ ಮಾಡ್ತಿದ್ದೆ ಫ್ರೆಂಡ್ಸ್ ನಾನು ಹೇರ್ ಪ್ಯಾಕುಗಳೆಲ್ಲ ಬಿಟ್ಟೇ ಬಿಟ್ಟಿದ್ದೀನಿ. ಮಳೆಗಾಲ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಟ್ಟೆ. ಕ್ರಾಪ್ ತಕೊಂಡು ತಕೊಂಡು ಹಚ್ಕೊಳ್ಳೋದು ಅಷ್ಟೇ. ಹಿಂಗೆ ಹೆಲ್ಪ್ ಮಾಡ್ತೀಯಾ ಟಾಮ್ಸಿ?
ಈ ತರ ದುರಂತಕ್ಕೆಲ್ಲ ನಾನಂತೂ ಹೆಲ್ಪ್ ಮಾಡಲ್ಲ, ನಂಗೆ ನಿದ್ದೆ ಬರ್ತಿದೆ.
ಯಾವಾಗಲೂ ನಿದ್ದೆ ನಿದ್ದೆ ಫ್ರೆಂಡ್ಸ್. ನಾವು ಹೇರ್ ಪ್ಯಾಕ್ ಆಗಲಿ ತಲೆಗೆ ಎಣ್ಣೆ ಆಗಲಿ ಏನೇ ತಲೆಗೆ ನಾವು ಹಚ್ಚಿದ್ರು ಇಲ್ಲಿ ಇಲ್ಲಿ ಸಣ್ಣ ಸಣ್ಣ ಕೂದಲು ಇರ್ತೈತಲ್ಲ, ಇಲ್ಲೆಲ್ಲ ಹಚ್ಬೇಕು. ಇಲ್ಲೇ ಇಲ್ಲಿ ನಮಗೆ ಬಾಂಡ್ಲಿ ಆಗ್ಬಿಟ್ರೆ ಚೆನ್ನಾಗಿ ಕಾಣಿಸ್ತೀವ ಹೆಣ್ಮಕ್ಳು, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಇಲ್ಲೆಲ್ಲ ಹಚ್ಬೇಕು. ಮತ್ತು ಇಲ್ಲಿ ಕೂದಲು ತುದಿ ಇಲ್ಲಿ ಇಲ್ಲಿವರೆಗೂ ಹಚ್ಬೇಕು, ಆಗಲೇ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ಕೋದು. ಮತ್ತು ತಲೆ ಬುಡ, ಈ ಬುಡ ಇದಕ್ಕೆಲ್ಲ ಚೆನ್ನಾಗಿ ಮಸಾಜ್ ಮಾಡಬೇಕು. ಎಣ್ಣೆ ಆಗಲಿ ಹೇರ್ ಪ್ಯಾಕ್ ಆಗಲಿ. ಬೇಸಿಗೆಗೆಲ್ಲ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ವಾರಕ್ಕೊಂದ್ಸಲ ಬೇಡ, ಹದಿನೈದು ದಿನಕ್ಕೊಂದ್ಸಲ ಹೇರ್ ಪ್ಯಾಕ್ ಹಚ್ತಾನೆ ಇರ್ತೀನಿ. ಮಳೆಗಾಲ ಅಂದ್ಬಿಟ್ಟು ತಣ್ಣಗಿದ್ದೀನಿ, ಇಲ್ಲಾಂದ್ರೆ ರೊಚ್ಚಿಗೆ ಎದ್ದು ಬಿಡ್ತಿದ್ದೆ. ಓಕೆ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಎಲ್ಲ ಒಂದು ಮೂವತ್ತು ನಲ್ವತ್ತು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ಈ ಗ್ಯಾಪಲ್ಲಿ ನಾನು ಪಟ ಪಟ ಅಂತ ಪಾತ್ರೆ ತೊಳೆದು ಬಂದ್ಬಿಡ್ತೀನಿ.
A few inches later.
ಪಾತ್ರೆ ತೊಳೆದಿಟ್ಬಿಟ್ಟು ಬರೋಷ್ಟ್ರಲ್ಲಿ ಹಿಂಗಾಗೈತೆ ಫ್ರೆಂಡ್ಸ್. ಡ್ರೈ ಆಗಲಿಲ್ಲ, ಹಾಗೆ ಐತೆ. ಇದು ಒಣಗಬೇಕಂದ್ರೆ ಸುಡು ಸುಡು ಬಿಸಿಲಲ್ಲಿ ನಿಂತ್ಕೋಬೇಕು. ಹಾಗಾಗಿ ನಲ್ವತ್ತು ನಿಮಿಷ ಆಯಿತು ಫ್ರೆಂಡ್ಸ್, ಸಾಕು ಅನಿಸ್ತೈತೆ. ಎಣ್ಣೆ ಸಾರಿ ಶಾಂಪು ಹಾಕ್ದಿರ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್, ಅದೇ ಒಳ್ಳೆ ರಿಸಲ್ಟ್ ಕೊಡೋದು. ಓಕೆ ಫ್ರೆಂಡ್ಸ್, ನಾನೇನು ಶಾಂಪು ಯೂಸ್ ಮಾಡಿಲ್ಲ. ಇವಾಗ ತಲೆನಲ್ಲಿ ಒಟ್ಟೊಟ್ಟು ಇರ್ತೈತೆ ಫ್ರೆಂಡ್ಸ್, ಅದು ನಾಳೆ ಒಣಗಿದ್ಮೇಲೆ ಅದಷ್ಟು ಕತೆ ಉದ್ರೋಗ್ತೈತೆ. ಇವಾಗ ಬಾಚಕ್ಕೆ ಹೋದರೆ ತಲೆ ಕೂದಲು ಕಿತ್ಕೊಂಡು ಕೈಗೆ ಬರ್ತೈತೆ, ಅದಕ್ಕೆ ಬಾಚಬಾರ್ದು ಇವಾಗ. ಈಗ ನಾನು ಒಂದು ಹನ್ನೆರಡು ಗಂಟೆಲಿ ಊಟ ಮಾಡಿದ್ದು ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ ಹನ್ನೆರಡು ಗಂಟೆಗೆ ಮಾಡಿದೆ, ಮಧ್ಯಾಹ್ನ ಊಟ ಮಾಡಲಿಲ್ಲ. ಈಗ ಇಷ್ಟೊತ್ತಲ್ಲಿ ಹೊತ್ತು ಮೂರು ಗಂಟೆ ಮೇಲೆ ಊಟ ಮಾಡಬಾರ್ದಲ್ಲ, ಅದಕ್ಕೆ snakcs ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ರುಬ್ಬಿಟ್ಟಿದ್ನಲ್ಲ, ಚೆನ್ನಾಗಿ ಉಬ್ಬಿ ಬಂದೈತೆ, ಪರವಾಗಿಲ್ಲ ಇವತ್ತು. ಅದಕ್ಕೆ ಒಂದು ಸ್ವಲ್ಪ ಎತ್ಕೊಂಡು ಮಾಮೂಲಿ snakcs ಮಾಡ್ತೀನಲ್ಲ ಫ್ರೆಂಡ್ಸ್ ನಾನು, ಸಕ್ಕತ್ತಾಗಿರ್ತೈತಲ್ಲ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಚಟ್ನಿನೂ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ಚಟ್ನಿ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್, ಇರಲಿಲ್ಲ. ಅದಕ್ಕೆ ನಾನು ಟೊಮೊಟೊ ಚಟ್ನಿನೂ ಬ ಮಾಡ್ಬೋದಲ್ಲ ಇದಕ್ಕೆ, ಅದಕ್ಕೆ ಐಟಮ್ಸ್ ತೊಗೊಂಡಿದ್ದೀನಿ. ನಾಲ್ಕು ಬೆಳ್ಳುಳ್ಳಿ, ಎರಡು ಟೊಮೊಟೊ, ಒಂದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಕೊತ್ತಂಬರಿ. ಇದಕ್ಕೆ ಉಪ್ಪು ಹಾಕ್ಕೋಬೇಕು.
ಇಲ್ಲಿ ಫ್ರೆಂಡ್ಸ್ ಇದು ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ದೋಸೆ ಹಿಟ್ಟನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಲ್ಲ, ಇನ್ನೂ ಉಬ್ಬಿ ಬರ್ತೈತೆ. ಮಿಕ್ಸ್ ಮಾಡಿಬಿಟ್ರೆ ಉಬ್ಬಿ ಬರಲ್ಲ, ಇಲ್ಲಿಗೆ ಸ್ಟಾಪ್ ಆಗೋಗ್ತೈತೆ. ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೋತೀನಿ. ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಏನು ಬಳಸಲ್ಲ ಫ್ರೆಂಡ್ಸ್ ಇದಕ್ಕೆ, ಹಿಂಗೆ ಮಾಡೋದು. ಇದನ್ನು ಮಿಕ್ಸ್ ಮಾಡಿ ಈರುಳ್ಳಿ ಎಲ್ಲ ಒಂದೇ ಕಡೆ ಮಿಕ್ಸ್ ಆಗಬೇಕು, ನೀರೇನು ಹಾಕ್ಕೋಬಾರ್ದು, ಹಿಂಗೆ ಗಟ್ಟಿಗಿರಬೇಕು.
ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಸೈಡ್ಗಿಟ್ಟೆ, ಚಟ್ನಿ ಆಗೋವರೆಗೂ ಇರಲಿ ಅಂದ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೊದಲು ಟೊಮೊಟೊನ ಈ ಥರ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹೆಂಗಂದರೆ ಫ್ರೆಂಡ್ಸ್ ಚಟ್ನಿ ನಾನು ಒಂದು ಎರಡು ಮೂರು ಸಲ ತಿಂದೆ ನಾನು, ಅವರು ಅಂಗಡೀಲಿ ತಗೊಬಂದೆ ಈ ಪಡ್ಡು ರೆಸಿಪಿ, ಪಡ್ಡು ಅಲ್ಲ ನೀರೋಟ್ಲು ರೆಸಿಪಿಗೆ. ನನಗೆ ರೆಸಿಪಿ ಕೇಳ್ಕೊಂಡಿಲ್ಲ, ಒಂದು ಐಡಿಯಾ ಬಂತು ನನಗೆ ಹಿಂಗೆ ಮಾಡಿರ್ಬೋದು ಅಂತ, ಅದಕ್ಕೆ ಹಂಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಟೊಮೊಟೊ ಪೂರ್ತಿಯಾಗಿ ಫ್ರೈ ಆಗಬಾರ್ದು ಅಂತ ಇಷ್ಟು ದಪ್ಪ ದಪ್ಪಾಗಿರೋದು, ಅರ್ಧಂಬರ್ಧ ಫ್ರೈ ಆಗ್ತಿದ್ದಂಗೆನೇ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕಡಿಮೆ ಐಟಮ್ಸಲ್ಲಿ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಮೆಣಸು ಏನು ಹಾಕ್ಬಾರ್ದು ಫ್ರೆಂಡ್ಸ್, ನನಗೊಂಥರ ಇಷ್ಟ ಆಗ್ಬಿಡ್ತು ಈ ಚಟ್ನಿ. ಅದು ಈಗ ನಾಡ್ತಾ ಇರೋ ನೀರೋಟ್ಲಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ ಅಷ್ಟೇ, ಎಲ್ಲ ಅರ್ಧಂಬರ್ಧ ಫ್ರೈಯೇನೆ. ಇದನ್ನು ರುಬ್ಬಿ ಸೈಡ್ಗೆ ಇಟ್ಕೊಂಡೆ ಉಪ್ಪಾಕಿ, ಅಷ್ಟೇ ಸಿಂಪಲ್ ಚಟ್ನಿ. ಆಮೇಲೆ ಬಳಸಿರೋ ಎಣ್ಣೆನೇ ಹಾಕ್ಕೊಂಡು ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ದೋಸೆ ಹಿಟ್ಟಿಗೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಉಬ್ಬಿ ಬಂದರೆ ಅದು ಗಟ್ಟಿ ಆಗ್ತೈತೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ತೆಳ್ಳ ಅಂತ ಅಂತ ಅನ್ನಿಸ್ತು. ಪರವಾಗಿಲ್ಲ, ಚೆನ್ನಾಗೇ ಉಬ್ಬಿ ಬಂತು. ಅದು ಕೆಳಗೆ ಅಂಟ್ಕೊಂಡಂಗೆ ಆಗ್ತೈತೆ, ಬೇಯ್ತಾ ಬೇಯ್ತಾ ಅದಷ್ಟು ಕದೆ ಮೇಲೆ ತೇಲಿ ಬರ್ಕೊ ಬರ್ತೈತೆ. ಸ್ವಲ್ಪ ತೆಳ್ಳ ಇರೋದ್ರಿಂದ ಒಂದಕ್ಕೊಂದು ಅಂಟ್ಕೊತಾ ಇತ್ತು, ಆದರೆ ಬೇಯ್ತಾ ಬೇಯ್ತಾ ಸರಿ ಹೋಯ್ತು, ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಅಂತ ಅನ್ನಿಸ್ತು ನನಗೆ. ಈ ರೆಸಿಪಿಗೆ ಎಷ್ಟು ಫ್ಯಾನ್ ಆಗಿಬಿಟ್ಟಿದ್ದೀನಿ ಅಂದರೆ ನನಗೆ ಡೈಲಿ ಮಾಡ್ಕೊಂಡು ತಿಂದರೂ ತಿನ್ನೋಣ ಅಂತ ಅನ್ನಿಸ್ತೈತೆ. ಆದರೆ ಆಯಿಲ್ ಫುಡ್ಡು ಡೈಲಿ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಅಪರೂಪಕ್ಕೆ ಮಾಡ್ಕೊಂಡು ತಿನ್ನೋದು, ತಿನ್ನಬೇಕು ಅಂತ ಅನ್ನಿಸ್ದಾಗ ಸಂಜೆ ಟೈಮ್ snakcs ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ, ಹೊಟ್ಟೆ ತುಂಬ್ದಂಗೆ ಅನಿಸ್ತೈತೆ ಇದು ತಿಂದ್ರು ನಾನು. ಆದರೆ ಟೈಮ್ ತಗೊಳ್ತೈತೆ ಫ್ರೆಂಡ್ಸ್ ಬೇಯಕ್ಕೆ ಮಾತ್ರ, ಸ್ವಲ್ಪ ಜಾಸ್ತಿ ಹೊತ್ತೇನೆ.
ಈ ಥರ ಬಂದೈತೆ ಫ್ರೆಂಡ್ಸ್. ಇದು ಯಾವಾಗಲೂ ಹಂಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಕೊಳ್ತೈತೆ, ಆದರೆ ಟೇಸ್ಟ್ ಚೆನ್ನಾಗಿರ್ತೈತೆ. ತಿಂತೀಟಮ್ಮ?
ಕೊಡು, ಟೇಸ್ಟ್ ನೋಡ್ತೀನಿ.
ನಿಂಗೆ ಚಿಕ್ಕ ಪೀಸ್ ಕೊಡ್ತೀನಿ, ತಿನ್, ಚೆನ್ನಾಗೈತೆ.
ಇದನ್ನ ನೋಡ್ತಾ ಇದ್ರೇನೆ ಯಾಕೋ ನನ್ಗೆ ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನನ್ಗೆ ಇಷ್ಟ ಆಗ್ಲಿಲ್ಲ, ನನಗೆ ಬೇಡ.
ಈ ಚಟ್ನಿಗೆ ಸಖತ್ತಾಗಿ ಮ್ಯಾಚ್ ಆಗ್ತೈತೆ ಫ್ರೆಂಡ್ಸ್. ಹೋದ್ ಸಲ ಮಾಡಿರೋದಕ್ಕಿಂತ ಸಖತ್ತಾಗಿ ಬಂದೈತೆ ಈ ಸಲ. ಅಂದರೆ ಸ್ವಲ್ಪ ಹುಳಿ ಬಂದೈತಲ್ಲ, ಅದಕ್ಕೆ ಚಟ್ನಿ ಸಖತ್ತಾಗಿ ಮ್ಯಾಚ್ ಆಗ್ತೈತೆ. ಮಾಡ್ತಾ ಮಾಡ್ತಾನೆ ಹಾಕ್ಕೊಟ್ಟೆ ಫ್ರೆಂಡ್ಸ್, ತಿನ್ಬಿಟ್ಟು ಮಲಗಿರೋದು.
ಏನಿದು ಮತ್ತೆ ಅನ್ನ ಸಾರ? ಇದು ತಿನ್ಬೇಕಾ?
ತಿನ್ನೋ ಟೈಮ್ ಚೆನ್ನಾಗೈತೆ, ಚಿಕನ್ ಸಾರು ಥರ.
ಚಿಕನ್ ತರ ಇದ್ರೆ ಮಾತ್ರ ತಿಂತೀನಿ.
ಅಯ್ಯಯ್ಯೋ ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆನೇ ಹೇಳಲಿಲ್ಲ, ನಾನು ಮಾಳ್ ಬಟ್ಟೆ ಒಗ್ದಿದ ತಕ್ಷಣ ಮಳೆ ಬತ್ತಿತ್ತೆ ಅಂತ. ಬತ್ತೈತೆ, ಆದ್ರೆ ಬಟ್ಟೆ ಒಣಗಲಿಲ್ಲ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಸುಮಾರು ಜನದ್ದು ಮಿಸ್ ಆಗೈತೆ, ಸಾರಿ ಫ್ರೆಂಡ್ಸ್. ಯಶವಂತ್ ಅಣ್ಣ, ಹೇಮ ಹೇಮ ಸಿಸ್ಟರ್ ಮೊದಲನೇ ಆನಿವರ್ಸರಿ ಹದಿನೆಂಟನೇ ತಾರೀಕು. Sorry for late wishes, happy anniversary.
Happy anniversary.
Nidhi ಹತ್ತೊಂಬತ್ತಕ್ಕೆ happy birthday.
Happy birthday.
Hanvith Gowda ಇಪ್ಪತ್ತಕ್ಕೆ happy birthday.
Happy birthday.
Nitish ಎರಡನೇ ತಾರೀಕು happy birthday.
Happy birthday.
Megha ಹತ್ತೊಂಬತ್ತಕ್ಕೆ happy birthday.
Happy birthday.
ಬೆಹಾರಿಕಾ ನೀಲಮ್ಮ ಅವರು ಮತ್ತೆ ನರ್ಸ್ ನರಸಿಂಹಣ್ಣ ನರಸಿಂಹಮೂರ್ತಿ ಅಣ್ಣ, Preetham hi, Dharani hi, Jeevitha ಇಪ್ಪತ್ತ್ಮೂರಕ್ಕೆ happy birthday.
Hi. Hi. Happy birthday.
Lavish hi.
Hi.
Avika ಇಪ್ಪತ್ತೆಂಟಕ್ಕೆ happy birthday.
Happy birthday.
Shilpa sister Ramesh ಅಣ್ಣ ಇಪ್ಪತ್ತ್ಮೂರಕ್ಕೆ happy anniversary.
Happy anniversary.
Shivani Utsav hi.
Hi.
Kaushik ಇಪ್ಪತ್ನಾಲ್ಕಕ್ಕೆ happy birthday.
Happy birthday.
Arpita Madan hi.
Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friends. Bye bye, good night.
Bye, good night.